ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಾವು ನಮ್ಮ ಪುರಾಣದಲ್ಲಿ ಭಸ್ಮಾಸುರನ ಕಥೆಯನ್ನು ಕೇಳಿದ್ದೀವಿ. ಅಲ್ಲಿ ಭಸ್ಮಾಸುರ ವರವನ್ನು ಪಡೆದು ತನ್ನನ್ನು ತಾನೇ ಭಸ್ಮ ಮಾಡಿಕೊಳ್ಳೋ ಹಾಗಾಯಿತು. ಅದೇ ರೀತಿ ಪಾಕಿಗಳು ಕೆಲವೊಂದು ಉಗ್ರ ಸಂಘಟನೆಗಳನ್ನು ಭಾರತ ವಿರುದ್ಧ ದಾಳಿಯನ್ನು ಮಾಡಿಸೋಕೆ ಸಾಕೊಂಡಿತ್ತು. ಈಗ ಅವರೆಲ್ಲರೂ ಸೇರಿ ಪಾಕಿಸ್ತಾನವನ್ನೇ ಭಸ್ಮ ಮಾಡೋಕೆ ನಿಂತಿದ್ದಾರೆ. ಅದರಲ್ಲೂ ಈಗ ಪಾಕಿಸ್ತಾನದ ಪರಿಸ್ಥಿತಿಯನ್ನು ಪಾಕಿಸ್ತಾನದ ಡ್ಯಾಡಿ ಅಮೆರಿಕ ಬಂದರೂ ಕಾಪಾಡೋದಕ್ಕೂ ಕಷ್ಟ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಇದರ ಜೊತೆಗೆ ನಮ್ಮ ಭಾರತೀಯ ಸೇನೆಯ ಸೇನಾ ಮುಖ್ಯಸ್ಥರಾದ ಉಪೇಂದ್ರ ದ್ವಿವೇದಿ ಇತ್ತೀಚೆಗೆ ಮತ್ತೊಮ್ಮೆ ಭಾರತ ಪಾಕಿಸ್ತಾನದ ಯುದ್ಧ ಆದರೆ ಪಾಕಿಸ್ತಾನವನ್ನು ಭೂಪಟದಿಂದ ಅಳಿಸಿ ಹಾಕ್ತೀವಿ ಅನ್ನೋದನ್ನು ಹೇಳಿದರು. ಆದರೆ ಸದ್ಯದ ಪಾಕಿಸ್ತಾನದ ಪರಿಸ್ಥಿತಿಯನ್ನು ನೋಡ್ತಾ ಇದ್ದರೆ ನಮ್ಮ ಸೇನೆಗೆ ಅಂತಹ ಅದೃಷ್ಟ ಸಿಗಲ್ಲ ಅಂತ ಅನ್ನಿಸ್ತಾ ಇದೆ. ಪಾಕಿಸ್ತಾನವನ್ನು ಪಾಕಿಸ್ತಾನವೇ ಸುಟ್ಟುಕೊಳ್ತಾ ಇದೆ. ಒಂದು ಕಡೆ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಗಾಜಾದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಅಂತಿದ್ರೆ, ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿ ಅಶಾಂತಿ ನೆಲೆಸ್ತಾ ಇದೆ. ಅಶಾಂತಿ ಸೃಷ್ಟಿಯಾಗಿ ಹೋಗಿದೆ. ಹೊತ್ತಿ ಉರಿಯೋಕೆ ಪಾಕಿಸ್ತಾನ ಶುರುವಾಗಿದೆ. ಇದು ಕೇವಲ ಆರಂಭ. ಬರೀ ಇಷ್ಟೇ ಆಗಿದ್ರೆ ಪರವಾಗಿಲ್ಲ. ಅದರಲ್ಲೂ ಇಲ್ಲಿಯವರೆಗೆ ಪಾಕಿಸ್ತಾನವೇ ಸಾಕಿದ್ದ ಕಟ್ಟರ್ ಇಸ್ಲಾಮಿಕ್ ನಾಯಕನಿಗೆ ಗುಂಡಿಟ್ಟು ಕೊಂದಿದೆ. ಬಾಂಗ್ಲಾ, ನೇಪಾಳ, ಶ್ರೀಲಂಕಾಕ್ಕಿಂತ ಭಯಾನಕ ಪ್ರತಿಭಟನೆಗೆ ಪಾಕಿಸ್ತಾನ ಸಾಕ್ಷಿಯಾಗ್ತಾ ಇದೆ. ಅಲ್ಲಿ ಸುಮಾರು 250ಕ್ಕೂ ಹೆಚ್ಚು ಜನರನ್ನ ಪಾಕಿಸ್ತಾನ ಪೊಲೀಸರು ಹತ್ಯೆ ಮಾಡಿದರೆ 48 ಪೊಲೀಸರನ್ನ ಪ್ರತಿಭಟನಾಕಾರರು ಮುಗಿಸಿಬಿಟ್ಟಿದ್ದಾರೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ಆಗ್ತಾ ಇರೋದೇನೋ? ಅವರ ಅಪ್ಪ ಅಮೆರಿಕ ಇದಕ್ಕೆಲ್ಲ ಕಾರಣ ಆಗೋಯ್ತಾ? ಇಲ್ಲಿಯವರೆಗೂ ಕುರಿಯನ್ನ ಕೊಬ್ಬಿಸಿದ ಹಾಗೆ ಪಾಕಿಸ್ತಾನವನ್ನು ಕೊಬ್ಬಿಸಿ ಅಮೆರಿಕ ಬಲಿಯನ್ನ ಕೊಡ್ತಾ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, 3 ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು 5 ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ 45 ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ 17, 18, 19. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9945476924. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9945476924. ಗೆಳೆಯರೆ, operation sindoor ಆದಮೇಲೆ ಭಾರತವನ್ನು ತಂದೂರಿ ಮಾಡೋಕೆ ಚೀನಾದ ಶಸ್ತ್ರಾಸ್ತ್ರಗಳು ಸಾಕಾಗ್ತಾ ಇಲ್ಲ. ನಮಗೆ ಚೀನಾ ಸರಿಯಾದ ಶಸ್ತ್ರಗಳನ್ನು ಕೊಟ್ಟಿಲ್ಲ, ಅದಕ್ಕೆ ಭಾರತ ನಮಗೆ ಹೊಡೆದು ಮಲಗಿಸಿಬಿಟ್ಟಿದೆ. ಅದಕ್ಕೆ ನಮಗೂ ಅಮೆರಿಕದ ಆಯುಧಗಳನ್ನು ಕೊಡಿ, ನಾವು ನಿಮಗೆ ಪಾಕಿಸ್ತಾನದ ಒಳಗೆ ಇರೋ ಖನಿಜ ಸಂಪತ್ತನ್ನು ಕೊಡ್ತೀವಿ ಅಂತ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರಾ ಅವರ ಅಪ್ಪ ಅಮೆರಿಕದ ಬಳಿ ಹೋಗಿದ್ದ.
ಅಲ್ಲಿನ ಅಧ್ಯಕ್ಷ ಆಗಾಗ ಹೆಂಗೆಂಗೋ ಆಡೋ Trump ಆಯ್ತು ಬಾರೋ ಮುನೀರ ಅಂತ ಕರೆದು ಒಂದಷ್ಟು ಬಿರಿಯಾನಿಯನ್ನು ಹಾಕಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಮತ್ತೆ ಮುಲ್ಲಾ ಮುನೀರ ತಾನೊಬ್ಬ ಫೀಲ್ಡ್ ಮಾರ್ಷಲ್ ಅನ್ನೋದನ್ನು ಮರೆತು ಒಂದು ಸೂಟ್ ಕೇಸ್ ಹಿಡ್ಕೊಂಡು ಅದರಲ್ಲಿ ಅದೆಂಥದ್ದು ಕಲ್ಲು ಮಣ್ಣು ತುಂಬಿಕೊಂಡು ಒಳ್ಳೆ ಸೂಟನ್ನು ಹಾಕೊಂಡು ಸೇಲ್ಸ್ ಮ್ಯಾನ್ ಥರ ಅಮೆರಿಕದ ಅಧ್ಯಕ್ಷ Trump ಮುಂದೆ ನಿಂತ್ಕೊಂಡು, ಅಪ್ಪ ಅಪ್ಪ, ನಮ್ಮ ದೇಶದಲ್ಲಿರೋ ಖನಿಜ ಸಂಪತ್ತು ಇದು, ಇದನ್ನು ನೀವು ತಗೊಳ್ಳಿ, ನಿಮ್ಮ ಜೊತೆ ನಾವು ಈ ಡೀಲನ್ನು ಮಾಡಿಕೊಳ್ತೀವಿ ಅನ್ನೋದನ್ನು ಹೇಳಿದ್ದ. ಆಗ Trump ಕೂಡ ಆಯಿತು ಬಡ್ಡಿ ಮಗನೇ, ನಾನು ಇದ್ದೀನಿ, ನಾನು ನೀನು ಸೇರಿ ಡೀಲ್ ಮಾಡಿಕೊಳ್ಳೋಣ ಅನ್ನೋದನ್ನು ಹೇಳಿದ್ರು. ಅದಕ್ಕೆ ಫುಲ್ ಹ್ಯಾಪಿಯಾಗಿದ್ದು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ ಮತ್ತು ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ. ಆಗ ಗಾಜಾದಲ್ಲಿ ಶಾಂತಿ ನೆಲೆಸೋಕೆ 20 ಅಂಶಗಳ ಒಂದು ಪೀಸ್ ಡೀಲನ್ನು Trump ಸಿದ್ಧಪಡಿಸಿದ್ರು. ಅದನ್ನು ಜಗತ್ತಿನ ಬಹಳಷ್ಟು ದೇಶಗಳ ನಾಯಕರು ಒಪ್ಪಿಕೊಂಡಿದ್ರು. ಎಲ್ಲರೂ ಒಪ್ಕೊಂಡ್ಮೇಲೆ ನಮ್ದೇನೋ ಇನ್ಶಾ ಅಲ್ಲಾ ಅಂತ ಪಾಕಿಸ್ತಾನದ ಸರ್ಕಾರ ಕೂಡ ಒಪ್ಪಿಕೊಂಡಿತ್ತು. ಅದು ಹೇಳಿ ಕೇಳಿ ಪಾಕಿಸ್ತಾನ ಅವರು ಸುಮ್ಮನೆ ಹಾಗೆ ನಾರ್ಮಲ್ ಆಗಿ ಒಪ್ಪಿಗೆ ಕೊಟ್ಟರೆ ಆಗಲ್ಲ ಅಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಈ ಶಾಂತಿ ಒಪ್ಪಂದಕ್ಕೆ ಒಪ್ಪಿಕೊಳ್ತೀವಿ, ಜೊತೆಗೆ ಇಸ್ರೇಲ್ ಇದನ್ನು ಸರಿಯಾಗಿ ಪಾಲನೆ ಮಾಡಿದರೆ ನಾವು ಇಸ್ರೇಲ್ಗೂ ಮಾನ್ಯತೆಯನ್ನು ಕೊಡ್ತೀವಿ ಅನ್ನೋದನ್ನು ಪಾಕಿಸ್ತಾನದ ಪ್ರಧಾನಿ Shehbaz Sharif ಟ್ವೀಟ್ ಮಾಡಿಕೊಂಡಿದ್ದ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಅದಕ್ಕೂ ಇನ್ನೊಂದಷ್ಟು ಪೆಟ್ರೋಲ್ ಸುರಿದಿದ್ದು ಇದೇ ಪಾಕಿಸ್ತಾನದ ಅಬ್ಬುಜಾನ್ donald Trump. ಅಲ್ಲಿ Trump ಹೇಳಿದ್ದು, ಇವತ್ತಿನ ಶಾಂತಿ ಒಪ್ಪಂದಕ್ಕೆ ಪಾಕಿಸ್ತಾನ 100 ಅಲ್ಲ 200% ಒಪ್ಪಿಗೆಯನ್ನು ಸೂಚಿಸಿದೆ. ಪಾಕ್ ಫೀಲ್ಡ್ ಮಾರ್ಷಲ್ ಮತ್ತು ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ಗೆ ಎಲ್ಲವನ್ನ ತಿಳಿಸಿದ್ದೀವಿ ಅನ್ನೋದನ್ನ ಅವರಿಬ್ಬರು ಎಲ್ಲವನ್ನ ಒಪ್ಪಿಕೊಂಡಿದ್ದಾರೆ. ಪಾಕಿಸ್ತಾನದಿಂದ ನಮಗೆ ಬೆಂಬಲ ಸಿಕ್ಕಿದೆ ಅಂತ ಹೇಳಿಕೊಂಡ್ರು. ಅಲ್ಲಿಗೆ ಪಾಕಿಸ್ತಾನವನ್ನ ಅಮೆರಿಕ ಯಾಕೆ ಕೊಬ್ಬಿದ ಕುರಿಯ ಹಾಗೆ ಸಾಕ್ತಾ ಇತ್ತು ಅನ್ನೋದು ಎಲ್ಲರಿಗೂ ಅರ್ಥ ಆಗೋಯ್ತು. ಅದಾದ ಮೇಲೆ ಅಲ್ಲೂ ಪಾಕಿಸ್ತಾನದ ಉಪ ಪ್ರಧಾನಿ, ಅಯ್ಯೋ ನಾವು ಈ ಡೀಲ್ಗೆ ಒಪ್ಕೊಂಡಿಲ್ಲ, ಅಮೆರಿಕ ಏನೇನೋ ಮಾಡಿ ಸುಳ್ಳನ್ನು ಹೇಳ್ತಾ ಇದೆ, ಅವನೊಬ್ಬ ಸುಳ್ಳುಗಾರ Trump ಅಂತ ಹೇಳಿ ಒಂದಷ್ಟು ತಿಪ್ಪೆ ಸಾರಿಸೋ ಕೆಲಸವನ್ನು ಮಾಡೋಕ್ಕೆ ಹೋಗಿದ್ದ. ಆದರೆ ಜಗತ್ತಿನಲ್ಲಿ ಈ ಪಾಕಿಸ್ತಾನವನ್ನು ಅದ್ಯಾವನ್ರಿ ನಂಬ್ತಾನೆ? ಆದರೆ ಅವರ ಮಾತನ್ನು ಕೇಳೋಕೆ ಪಾಕಿಸ್ತಾನದಲ್ಲಿ ಯಾರೂ ಸಿದ್ಧರಾಗಿರಲಿಲ್ಲ. ಆಗ ಶುರುವಾಯಿತು ಪಾಕಿಸ್ತಾನದಲ್ಲಿ ಪ್ರತಿಭಟನೆ. ಈ ಪ್ರತಿಭಟನೆಯನ್ನು ಪಾಕಿಸ್ತಾನದಲ್ಲಿ ದೊಡ್ಡದಾಗಿ ಮಾಡ್ತಾ ಇದ್ದದ್ದು ಪಾಕಿಸ್ತಾನದ ಸೇನೆಯ ಪ್ರಾಕ್ಸಿ ಸಂಘಟನೆಯಾಗಿದ್ದ TLP, ಅಂದರೆ ತೆಹ್ರೀಕಿ ಲಬೈಕ್ ಅನ್ನೋ 19 ಮತ್ತು 20ರ ದಶಕದಲ್ಲಿ ಶುರುವಾಗಿದ್ದ ಕಟ್ಟರ್ ಇಸ್ಲಾಮಿಕ್ ಸಂಘಟನೆ. ನಿನ್ನೆ ಅದೇ 20 ಅಂಶಗಳ ಶಾಂತಿ ಒಪ್ಪಂದದ ಶೃಂಗಸಭೆ ಈಜಿಪ್ಟ್ನಲ್ಲಿ ನಡೀತಾ ಇತ್ತು. ಅದರಲ್ಲಿ ಬಹಳಷ್ಟು ರಾಷ್ಟ್ರಗಳ ನಾಯಕರು ಅಲ್ಲಿಗೆ ಬಂದಿದ್ರು. ಇದಕ್ಕೆ ಭಾರತದ ಪ್ರಧಾನಿ ಮೋದಿ ಹಾಗೆಯೇ ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಆಹ್ವಾನವನ್ನು ಕೊಡಲಾಗಿತ್ತು. ಜಗತ್ತಿನ ಇನ್ನೂ ಬಹಳಷ್ಟು ರಾಷ್ಟ್ರಗಳಿಗೆ ಆಹ್ವಾನವನ್ನು ಕೊಡಲಾಗಿತ್ತು. ನಮ್ಮ ಪ್ರಧಾನಿ ಅಲ್ಲಿಗೆ ಹೋಗಿಲ್ಲ.
ಅವರ ಪರವಾಗಿ ವಿದೇಶಾಂಗ ಇಲಾಖೆಯ ರಾಜ್ಯ ಸಚಿವರನ್ನ ಕಳಿಸಿಕೊಡಲಾಗಿದೆ. ಅದೇ ರೀತಿ ಪಾಕಿಸ್ತಾನದ ಪ್ರಧಾನಿ Shehbaz Sharif ಈಜಿಪ್ಟ್ಗೆ ಓಡೋಡಿ ಹೋಗಿದ್ರು. ಈಗಾಗಲೇ ಪಾಕಿಸ್ತಾನದಲ್ಲಿ ಈ ಶಾಂತಿ ಒಪ್ಪಂದವನ್ನು ಒಪ್ಪಿಕೊಳ್ಳಲ್ಲ ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ತೆಹ್ರೀಕಿ ಲಬೇಕ್ ಪಾಕಿಸ್ತಾನದಲ್ಲಿ ಅತಿ ದೊಡ್ಡ ಪ್ರತಿಭಟನೆ ಮಾಡೋಕ್ಕೆ ಕರೆಯನ್ನ ಕೊಟ್ಟಿತ್ತು. ಇಲ್ಲಿಯವರೆಗೂ lahore ಸುತ್ತಲೂ ಪ್ರತಿಭಟನೆ ಮಾಡ್ತಾ ಇದ್ರು. ನಿನ್ನೆ ಇದ್ದಕ್ಕಿದ್ದ ಹಾಗೆ ಅದನ್ನೇ ಇಸ್ಲಾಮಾಬಾದ್ನಲ್ಲಿರೋ ಅಮೆರಿಕದ ರಾಯಭಾರ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತೀವಿ ಅನ್ನೋದನ್ನ ಹೇಳಿದ್ರು. ಅಲ್ಲಿ ಹಾಗೇನಾದರೂ ಆದರೆ ಪಾಕಿಸ್ತಾನದ ಅಪ್ಪ ಅಮೆರಿಕ ಇವರನ್ನು ಸುಮ್ಮನೆ ಬಿಡುತ್ತೆ? ಒಂದು ಸಲ ಯೋಚನೆ ಮಾಡಿ. ಆದರೆ ಪಾಕಿಸ್ತಾನದ ಸರ್ಕಾರ ಇದನ್ನೆಲ್ಲ ತಡೆದಿಲ್ಲ ಅಂದರೆ ನಮಗೆ ಉಳಿಗಾಲ ಇಲ್ಲ, ನಮ್ಮಪ್ಪ ಅಮೆರಿಕ ನಮ್ಮನ್ನು ಬದುಕೋಕೆ ಬಿಡಲ್ಲ ಅಂತ ಪಾಕಿಸ್ತಾನದಲ್ಲಿ ಪೊಲೀಸರನ್ನು ಬಳಸಿಕೊಂಡು ಪ್ರತಿಭಟನಾಕಾರರನ್ನು ತಡೆಯೋಕೆ ಗುಂಡಿನ ದಾಳಿಯನ್ನು ಮಾಡಿಸುತ್ತೆ. ಆಗಲೇ ತೆಹ್ರೀಕಿ ಲಬೇಕ್ನ ಚೀಫ್ ಸಾದ್ ಹುಸೇನ್ ರಿಜ್ವಿಗೆ ಗುಂಡೇಟು ಬಿದ್ದಿತ್ತು. ಅದು ಒಂದಲ್ಲ ಎರಡಲ್ಲ, ಒಟ್ಟು ಪೊಲೀಸರು ಹಾರಿಸಿದ 3 ಗುಂಡುಗಳು ಸಾದ್ ಹುಸೇನ್ ರಿಜ್ವಿಗೆ ಬಿದ್ದಿವೆ. ಆಗ ಸ್ಥಳದಲ್ಲೇ ರಿಜ್ವಿ ಸತ್ತು ಜನ್ನತ್ ಸೇರ್ಕೊಂಡಿದ್ದಾನೆ. ಆದರೂ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗಿದೆ ಅನ್ನೋದನ್ನ ಪಾಕಿಸ್ತಾನದ ಮಾಧ್ಯಮಗಳು ಹೇಳ್ತಾ ಇವೆ. ಇದನ್ನ ಪಾಕಿಸ್ತಾನದ ಸರ್ಕಾರ ಆಗಲಿ ಅಲ್ಲಿನ ಪೊಲೀಸರಾಗಲಿ ಇಲ್ಲಿಯವರೆಗೂ ಅಫಿಷಿಯಲ್ ಆಗಿ ಹೇಳ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಈ ವಿಚಾರ ಹೊರಗೆ ಬಂದರೆ ಪಾಕಿಸ್ತಾನವನ್ನು ಕಾಪಾಡೋಕೆ ಪಾಕಿಸ್ತಾನದ ಯಾವುದೇ ಪಾಪಿಗಳ ಕೈಯಲ್ಲೂ ಸಾಧ್ಯ ಆಗಲ್ಲ. ಇನ್ನು ಪ್ರತಿಭಟನೆಯಲ್ಲಿದ್ದ ಕೆಲವರು ಸಾದ್ ರಿಜ್ವಿಗೆ ಗುಂಡೇಟು ಬಿದ್ದಿದೆ ಅನ್ನೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡ್ರು. ಇನ್ನು ಕೆಲವರು saad rizvi ಜನ್ನತ್ ಸೇರ್ಕೊಂಡಿದ್ದಾನೆ ಅನ್ನೋದನ್ನೇ ಹಾಕಿಕೊಂಡ್ರು. ಅದಾದ ಮೇಲೆ ಅಲ್ಲಿನ ಮಾಧ್ಯಮಗಳು ಅಯ್ಯೋ ರಿಜ್ವಿಗೆ ಗುಂಡೇಟು ಬಿದ್ದಿದೆ, ಅವನನ್ನು ಆಸ್ಪತ್ರೆಗೆ ಸೇರಿಸಲಾಗಿದೆ, ಯಾವ ಆಸ್ಪತ್ರೆ ಅನ್ನೋ ಮಾಹಿತಿ ಗೊತ್ತಿಲ್ಲ ಅನ್ನೋದನ್ನು ಹೇಳಿಕೊಳ್ತಾ ಇವೆ. ಆದರೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಈಗಾಗಲೇ ರಿಜ್ವಿಯನ್ನ ಪಾಕಿಸ್ತಾನದ ಪೊಲೀಸರು ಜನ್ನತ್ಗೆ ಕಳಿಸಿದ್ದಾರೆ ಅನ್ನೋ ವರದಿಗಳನ್ನು ಪ್ರಸಾರ ಮಾಡ್ತಾ ಇವೆ. ಪಾಕಿಸ್ತಾನದಲ್ಲಿ ದಂಗೆ ಅನ್ನೋದು ರಕ್ತವನ್ನು ಹರಿಸೋಕೆ ಶುರು ಮಾಡಿಕೊಂಡಿದೆ. ಅಲ್ಲಿ ಲಕ್ಷಾಂತರ ಜನರು ದಂಗೆಯನ್ನು ಎದ್ದಿದ್ದಾರೆ. ಅದರಲ್ಲಿ ಸುಮಾರು 250ಕ್ಕೂ ಹೆಚ್ಚು ಜನರನ್ನ ಅಲ್ಲಿನ ಪೊಲೀಸರು ಗುಂಡಿಟ್ಟು ಹತ್ಯೆಯನ್ನ ಮಾಡಿದ್ದಾರೆ. ಇಡೀ ಪಾಕಿಸ್ತಾನದಲ್ಲಿ ಕಟ್ಟರ್ ಇಸ್ಲಾಮಿಕ್ ನಾಯಕ ರಿಜ್ವಿಗೆ ಲಕ್ಷಾಂತರ ಜನರ ಬೆಂಬಲ ಇದೆ. ಈಗ ಅದೇ ಪ್ರತಿಭಟನೆ ಇಡೀ ಪಾಕಿಸ್ತಾನದಲ್ಲೇ ಶಾಂತಿಯುತ ಪ್ರದೇಶ ಅನ್ನಿಸಿಕೊಂಡಿದ್ದ ಪಂಜಾಬ್ಗೂ ಕಾಲಿಟ್ಟಿದೆ. ಅಲ್ಲೂ ದೊಡ್ಡದಾದ ಪ್ರತಿಭಟನೆ ಈಗಾಗಲೇ ಶುರುವಾಗಿದೆ. ಅಲ್ಲೂ ಪೊಲೀಸರು ಮತ್ತು ಸೇನೆ ದಂಗೆ ಎದ್ದಿರೋ ತಮ್ಮದೇ ದೇಶದ ಪ್ರಜೆಗಳ ಮೇಲೆ ಗುಂಡಿನ ದಾಳಿಯನ್ನ ಮಾಡೋಕೆ ಮುಂದಾಗಿದೆ. ಆದರೆ ಇಲ್ಲೂ ಪಾಕಿಸ್ತಾನದ ಸರ್ಕಾರ ಮಾತ್ರ ಇಲ್ಲ ಇಲ್ಲ, ಅಷ್ಟೊಂದೆಲ್ಲ ಸತ್ತಿಲ್ಲ, ಗಾಜಾ ಮಾರ್ಚ್ ಹೋರಾಟದಲ್ಲಿ ಕೇವಲ 12 ನಾಗರಿಕರು ಸತ್ತಿದ್ದಾರೆ, 30 ಜನರನ್ನ ನಮ್ಮ ಪಡೆಗಳು ಜನ್ನತ್ಗೆ ಕಳಿಸಿಕೊಟ್ಟಿದ್ದಾರೆ ಅಷ್ಟೇ, ಅದ್ಯಾವುದು ಹತ್ಯೆ ಅಲ್ಲ ಅಂತಿದೆ. ಸದ್ಯಕ್ಕೆ ಬರ್ತಾ ಇರೋ ಅಫಿಷಿಯಲ್ ಮಾಹಿತಿಯ ಪ್ರಕಾರ 250 ಪ್ರತಿಭಟನಾಕಾರರ ಹತ್ಯೆಯನ್ನ ಅಲ್ಲಿನ ಪೊಲೀಸರು ಮಾಡಿದ್ರೆ 48 ಪೊಲೀಸರನ್ನ ಪ್ರತಿಭಟನಾಕಾರರು ಮುಗಿಸಿದ್ದಾರೆ. ಇನ್ನು ಇದೇ ತೆಹರೀಕಿ ಲಬೇಕ್ ಅನ್ನೋ ಸಂಘಟನೆಯನ್ನು ಹುಟ್ಟು ಹಾಕಿದ್ದು ಅಲ್ಲಿನ ಪಾಕಿಸ್ತಾನದ ಸೇನೆ. ಅದು ಕೂಡ 2015ರಲ್ಲಿ. ಇದರ ಉದ್ದೇಶ ಅಂದರೆ ಅಲ್ಲಿ ಜನರಿಂದ ಆಯ್ಕೆಯಾಗಿ ಬರೋ ನಾಯಕರ ಮೇಲೆ ನಿಗಾ ಇಟ್ಕೊಂಡು ಅವರನ್ನ ಕಂಟ್ರೋಲ್ ಮಾಡೋದು. ಅದನ್ನೇ ಮಾಡೋಕೆ ಶುರು ಮಾಡಿಕೊಳ್ತಾರೆ. ಪಾಕಿಸ್ತಾನದ ಸೇನೆ ಹೇಳಿದಾಗ ಅಲ್ಲಿ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ಈ ಸಂಘಟನೆ ಮಾಡ್ತಾ ಇರುತ್ತೆ. ಆಗ ಪಾಕಿಸ್ತಾನದ ಪ್ರಧಾನಿ ಆಗಲಿ ಯಾವುದೇ ಮಂತ್ರಿ ಆಗಲಿ ಸೇನೆ ಹೇಳಿದ್ದನ್ನು ಕೇಳಲೇಬೇಕಾಗತ್ತೆ. ಅದೇ ಕಾರಣಕ್ಕೆ ತೆಹರೀಕಿ ಲಬೇಕ್ ಹೆಸರು ಕೂಡ ವೇಗವಾಗಿ ಬೆಳೆದು ನಿಂತಿತ್ತು. ಲಕ್ಷಾಂತರ ಜನರ ಬೆಂಬಲ ಕೂಡ ಸಿಕ್ಕಿತ್ತು. ಆದರೆ ಇದೇ ಸಂಘಟನೆಯನ್ನು imran khan ಪ್ರಧಾನಿಯಾದಾಗ ಅಂದರೆ 2021ರಲ್ಲಿ ಬ್ಯಾನ್ ಮಾಡಿದ್ದ. ಯಾಕಂದರೆ imran khan ಪಾಕಿಸ್ತಾನದ ಸೇನೆಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದ ನಾಯಕ. ಅಲ್ಲಿ ಸೇನೆ ಹೇಳಿದ್ದನ್ನು imran khan ಕೇಳ್ತಾ ಇರಲಿಲ್ಲ, ಸ್ವತಂತ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದ. ಆಗಲೂ ಇದೇ ತೆಹ್ರೀಕಿ ಲಬೈಕ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋಕೆ ನಿಲ್ಲುತ್ತೆ. ಆಗ imran khan ಈ ಸಂಘಟನೆಯನ್ನ ಬ್ಯಾನ್ ಮಾಡಿದ್ದ. ಅದಾದ ನಂತರ imran khan ಸರ್ಕಾರವನ್ನು ಮುಗಿಸಿ ಮತ್ತೆ ಅದೇ ಸಂಘಟನೆಯನ್ನು ಆಕ್ಟಿವ್ ಮಾಡಲಾಗುತ್ತೆ. ಈಗ ಗಾಜಾದ ವಿಷಯದಲ್ಲಿ ಇದೇ ಸಂಘಟನೆ ಪಾಕಿಸ್ತಾನ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದೆ. ಪಾಕಿಸ್ತಾನದಲ್ಲಿ ದಂಗೆಯನ್ನು ಎದ್ದಿದೆ. ಹಾಗಂತ ಈ ತೆಹ್ರೀಕಿ ಲಬೈಕ್ ಪಾಕಿಸ್ತಾನದಲ್ಲಿ ಏನೋ ಶಾಂತಿ ದೂತಾನೋ ಅಥವಾ ಒಳ್ಳೆಯ ಕೆಲಸನೋ ಮಾಡ್ತಾ ಇಲ್ಲ. ಇತ್ತೀಚೆಗೆ ಒಂದು ಘಟನೆ ನಡೆದಿತ್ತು. ಪಾಕಿಸ್ತಾನದ ಸುಮಾರು 13 ವರ್ಷದ ಒಬ್ಬ ವಿದ್ಯಾರ್ಥಿ 4 ದಿನಗಳ ಕಾಲ ಶಾಲೆಗೆ ರಜೆಯನ್ನ ಹಾಕಿ ತೆಹ್ರೀಕೆ taliban ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ. ನಂತರ ಶಾಲೆಗೆ ಹೋಗ್ತಾನೆ. ಆಗ ಅಲ್ಲಿನ ಶಿಕ್ಷಕರು ಶಾಲೆಗೆ ಯಾಕೆ ಬರಲಿಲ್ಲ ಅನ್ನೋದನ್ನ ಕೇಳಿದ್ರು. ವಿದ್ಯಾರ್ಥಿ ಹೇಳ್ತಾನೆ, ಪ್ರತಿಭಟನೆಗೆ ಹೋಗಿದ್ದೆ ಅಂತ. ಆಗ ಶಿಕ್ಷಕರು, ಇದೆಲ್ಲ ನಿನಗೆ ಬೇಕಾ, ಓದೋದು ಬಿಟ್ಟು ಇದೆಲ್ಲ ಏನು ಅಂತ 2 ಏಟನ್ನ ಕೊಟ್ಟಿದ್ರು. ಅದು ಅಲ್ಲಿದ್ದ ತೆಹ್ರೀಕೆ ಲಬೈಕ್ ಸಂಘಟನೆಯ ಕಾರ್ಯಕರ್ತರಿಗೆ ಗೊತ್ತಾಗತ್ತೆ. ಆಗ ಅವರು ಆ ವಿದ್ಯಾರ್ಥಿಗೆ ಹೇಳಿದ್ದು, ನಿಮ್ಮ ಶಾಲೆಯ ಶಿಕ್ಷಕ ನಮ್ಮ ಧರ್ಮದ ವಿರುದ್ಧ ಇದ್ದಾನೆ, ಅವನನ್ನು ಹತ್ಯೆ ಮಾಡುವಂತ. ಅದು ಕೂಡ ಅಲ್ಲಿ ನಡೆದು ಹೋಗುತ್ತೆ. ಆ ವಿದ್ಯಾರ್ಥಿ ಶಿಕ್ಷಕರನ್ನೇ ಹತ್ಯೆಯನ್ನ ಮಾಡ್ತಾನೆ. ಇಲ್ಲಿ ವಿದ್ಯಾರ್ಥಿ ಒಬ್ಬ ಮುಸ್ಲಿಂ, ಹತ್ಯೆಯಾದ ಶಿಕ್ಷಕ ಕೂಡ ಮುಸ್ಲಿಂ. ಅವನನ್ನು ಹತ್ಯೆ ಮಾಡೋಕೆ ಹೇಳಿದ ಸಂಘಟನೆ ಕೂಡ ಇಸ್ಲಾಂ ಸಂಘಟನೆ. ಅಲ್ಲಿಗೆ ಅರ್ಥ, ಈ ಕಟ್ಟರ್ ಇಸ್ಲಾಂ ಸಂಘಟನೆ ವಿರುದ್ಧವಾಗಿ ಯಾರೇ ಮಾತನಾಡಿದ್ರೂ ಅವರನ್ನು ಹಿಂದೆ ಮುಂದೆ ನೋಡದೆ ಹತ್ಯೆ ಮಾಡ್ತಾ ಇರುತ್ತೆ. ಈಗ ಸದ್ಯಕ್ಕೆ ಅಂತಹ ಸಂಘಟನೆಯ ಮುಖ್ಯಸ್ಥನ ಹತ್ಯೆಯಾಗಿದೆ. ಜೊತೆಗೆ ಈ ಸಾದಿಕ್ ರಿಜ್ವಿಯ ಸಹೋದರ ಅನಾಸ್ ರಿಜ್ವಿಗೂ ಕೂಡ ಗಾಯಗಳಾಗಿವೆ ಅನ್ನೋ ವರದಿಗಳು ಬರ್ತಾ ಇವೆ. ಹಿಂಗಿದ್ದಾಗ ಪಾಕಿಸ್ತಾನದ ಪರಿಸ್ಥಿತಿ ಮುಂದೆ ಏನಾಗುತ್ತೆ ಯೋಚನೆ ಮಾಡಿ. ಒಂದು ಕಡೆ ಬಲೂಚ್ ಹೋರಾಟಗಾರರು ಹುಡುಕಿ ಹುಡುಕಿ ಪಾಕಿಸ್ತಾನದ ಸೇನೆಯನ್ನು ಹೊಡಿತಾ ಇದ್ದಾರೆ. ಇನ್ನು ಖೈಬರ್ ಪಖ್ತೂನ್ಖ್ವಾದಲ್ಲಿ TTP ಅಂದರೆ ತೆಹ್ರೀಕಿ taliban ಏನೆಲ್ಲ ಮಾಡ್ತಾ ಇದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಮತ್ತೆ ಗಿಲ್ಗಿಟ್ ಬಾಲ್ಟಿಸ್ತಾನಲ್ಲೂ ಪ್ರತಿಭಟನೆ ಆಗ್ತಾ ಇದೆ. ಇನ್ನು ಅಫ್ಘಾನಿಸ್ತಾನದಿಂದ 4 ದಿನಗಳ ಹಿಂದೆ ಬಿದ್ದ ಒದೆಗೆ ಓಡೋಡಿ ಹೋಗಿ ಅಫ್ಘಾನಿಸ್ತಾನದ ತಾಲಿಬಾನಿಗಳ ಕಾಲನ್ನು ಹಿಡ್ಕೊಂಡು ಯುದ್ಧ ಬೇಡ ಅಂತ ಪಾಕಿಸ್ತಾನ ಕೇಳಿಕೊಂಡಿತ್ತು.
ಇದೆಲ್ಲದರ ಜೊತೆ ಭಾರತದ ಸೇನಾ ಮುಖ್ಯಸ್ಥರು ಭೂಪಟದಿಂದಲೇ ಪಾಕಿಸ್ತಾನವನ್ನು ಅಳಿಸಿ ಹಾಕ್ತೀವಿ ಅಂತಿದ್ದಾರೆ. ಇಷ್ಟೆಲ್ಲ ಪಾಕಿಸ್ತಾನದ ತುಂಬ ಆಗ್ತಾ ಇದ್ರು ಪಾಕಿಸ್ತಾನದ ನಾಯಕರು ನೆಮ್ಮದಿಯಾಗಿದ್ದದ್ದು ಪಂಜಾಬ್ ಇದೆ ಅಂತ. ಯಾಕಂದ್ರೆ ಅಲ್ಲಿರೋ ಸೇನಾ ಮುಖ್ಯಸ್ಥನಿಂದ ಹಿಡಿದು ಪ್ರಧಾನಿ ಮತ್ತು ಮಂತ್ರಿಗಳೆಲ್ಲ ಬಹುತೇಕ ಪಂಜಾಬ್ ಪ್ರಾಂತ್ಯದವರೇ. ಈಗ ನೋಡಿದ್ರೆ ಅಲ್ಲೂ ದೊಡ್ಡದಾದ ಪ್ರತಿಭಟನೆ ಆಗ್ತಾ ಇದೆ, ಅಲ್ಲೂ ಬೇಕಾದಷ್ಟು ಹೆಣಗಳು ಬೀಳ್ತಾ ಇವೆ. ಆದರೂ ಈ ಪಾಕಿಗಳು ಅದೆಷ್ಟು ಬುದ್ಧಿವಂತರು ಅಂತ ಯೋಚನೆ ಮಾಡಿ. ಕೇವಲ ಪಾಕಿಸ್ತಾನ ಅಂತಲ್ಲ, ನಮ್ಮ ದೇಶದಲ್ಲಿರೋ ಜಿಹಾದಿ ಮತಾಂಧ ಮನಸ್ಥಿತಿ ಇರೋರು ಕೂಡ ಒಂದು ಸಲ ಯೋಚನೆ ಮಾಡಿ. ಗಾಜಾ ಎಲ್ಲೋ ಇದೆ, ಅದನ್ನು ಎಷ್ಟೋ ಜನರು ಮ್ಯಾಪಲ್ಲೂ ಸರಿಯಾಗಿ ನೋಡಿರಲ್ಲ. ಅವರ ದೇಶದ ಕತೆಗಳನ್ನು ಅವರು ನೋಡಿಕೊಳ್ತಾರೆ, ಇಲ್ಲ ಅಂದರೆ ಯಾವ ದೇಶಕ್ಕೆ ಲಾಭ ಆಗುತ್ತೋ ಅವರು ನೋಡಿಕೊಳ್ತಾರೆ. ಆದರೆ ತಿನ್ನೋಕೆ ರೋಟಿ ನಹಿ ಹೇ ಹಮೇ ಗಾಜಾ ಚಾಹಿಯೇ ಅಂತ ಅಲ್ಲೆಲ್ಲೋ ಇರೋ ಗಾಜಾದ ಹೆಸರನ್ನ ಹೇಳ್ಕೊಂಡು ಇಲ್ಲಿ ಗೋಳಾಡೋಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಅವರು ಹೇಳಿದ್ದನ್ನು ಯಾವನು ಕೇಳೋದೇ ಇಲ್ಲ. ಈ ಬಡ್ಡಿ ಮಕ್ಕಳು ನೆಮ್ಮದಿಯಾಗಿ ಇಲ್ಲಿಯೂ ಇರಲ್ಲ. ಕೊನೆಗೆ ಪಾಕಿಸ್ತಾನವನ್ನು ಭೂಪಟದಿಂದ ಅಳಿಸಿ ಹಾಕೋಕೆ ನಮ್ಮ ಸೇನೆಗೆ ಚಾನ್ಸ್ ಕೂಡ ಸಿಗಲ್ಲ ಅಷ್ಟೇ. ಇದು ಗೆಳೆಯರೇ, ಪಾಕಿಸ್ತಾನಕ್ಕೆ ಬೆಂಕಿಯನ್ನು ಪಾಕಿಸ್ತಾನವೇ ಇಟ್ಕೊಂಡು ಹೊತ್ತಿ ಉರಿತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.